ಅಲ್ಲ ನೋಡು, ಮದುಮಗ ಇವತ್ತಿನದ್ದು ಆ ಈ ರೀತಿಯಾಗಿ ಮುಖವನ್ನ ತಲೆ ತಗ್ಗಿಸಿ ಹಾ ನಗಬೇಕು.
ಆಯ್ತು, ನಗೆ ಆಡ್ತೇನೆ, ನಗೆ ಆಡ್ತಿರ್ತೇನೆ. ಹಾ ಆಯ್ತಾಯ್ತು.
ಈ ರೀತಿಯಾಗಿ ಇದ್ರೆ ಬಂದ ನೆಂಟರು
ಹಾ, ನಗದೇ ಇದ್ದವ ಎಂತ ನಗದೇ ಇದ್ದವ ಬಡವನಲ್ಲ.
ಹ್ಮ್, ಮತ್ ಬೇಡ.
ಹಾ
ಈ ಬಂದ ನೆಂಟರಿಷ್ಟರು ಏನ್ ತಿಳಿದುಕೊಳ್ಳಿಕ್ಕಿಲ್ಲ ಹೇಳು ಅಲ್ವೇನೋ?
ಆರ್ದು ಸಿಟಿ ಆದ ಮೇಲೆ ಹೋಗುದಾ?
ಹೌದಪ್ಪ, ಏನ್ ತಿಳ್ಕೊಳ್ತಾರೆ?
ನೀನ್ ನೀನು ಜೊತೆಯಲ್ಲಿ ಅಧಿಕ ಪ್ರಸಂಗ ಬೇರೆ ಬೇಡದೆ ಹೋಗಿದ್ದ.
ನಾ ಹೇಳ ಹೇಳುವಷ್ಟು ಹೇಳ್ದೆ ಅವನಿಗೆ ನಗಾಡ್ಲಿಲ್ಲ ಪುಣ್ಯಾತ್ಮ.
ಹೌದಾ?
ಇಡೀ ಮದುಮಗ ಅಂದ್ರೆ ಹಾಗೆ ಇರುವುದೇ.
ಹಾ
ಕೇಳಿದ್ರೆ ಅವನಿಗೆ ಆಯಾಸ ಆಗಿದೆ, ಮತ್ತೇನಾದ್ರು ಹೇಳ್ರಾಯ್ತು ನಾವು.
ಮಾರುತಿ, ವ್ಯವಸ್ಥೆ ಎಲ್ಲ ಹೇಗಾದಿದೆಯೋ?
ಯಾರ ಹತ್ರ ಯಾರ ಹತ್ರ ವ್ಯವಸ್ಥೆ? ಅವನ ಹತ್ರ ವ್ಯವಸ್ಥೆ ಮಾಡ್ಲಿಕ್ಕೆ ಕೊಟ್ರೆ ಅವಸ್ಥೆ ಆಗುದು. ಆ ಪಾಪಿ ಅವನಿಗೆ ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆ ಮಾಡ್ತಾ ಸುಮ್ಮನೆ ಕೂತ್ಕೊಳ್ತಾನ ಅವ.
ಮತ್ತೆ ಹಾಗೆ ಇರ್ಬೇಕದು.
ಹಾ ಎಲ್ಲ ಆಗಿದೆ ತಾನೆ?
ಬಂದವರಿಗೆಲ್ಲ ವ್ಯವಸ್ಥೆ ಉಂಟು, ಎಲ್ಲ ವ್ಯವಸ್ಥೆ ಹಾಗಾಗ್ಬೇಕು, ಹಾಗಾಗಿದೆ.
ನೆಂಟರಿಷ್ಟರೆಲ್ಲ ಬಂದು ಸೇರಿದ್ದಾರೆ.
ಆಸನ ಕಡಿಮೆಯಾಗಿ ಮತ್ತೆಲ್ಲ ತರಿಸಿ ಹಾಕಿದ್ದೇವೆ ಬಂದವರಿಗೆ ಕುತ್ಕೊಳ್ಳಿಕ್ಕೆ, ಗೊತ್ತುಂಟಾ?
ಅದು ನಾನು ಹೇಳಿದ್ದು, ಆ ನಾನೇ ಹೇಳಿದ್ದು.
ಹೌದೌದು. ಮತ್ತೆ ಹಾಗೆ ಈ ಸ್ಥಳದಲ್ಲಿ ಮತ್ತೆ ಈ ಮಹಾರಾಜರ ಮಗನ ಮದುವೆ ಅಂದ್ಮೇಲೆ ಅಷ್ಟು ಜನ ಆಗ್ಲೇಬೇಕು, ಸೇರ್ಲೇಬೇಕು.
ಹಾ ಇಲ್ಲಿಯೂ ನನ್ನ ಮಾತು ಕೇಳುವುದಿಲ್ಲ ಅಂತಾದ್ರೆ ಅಲ್ವಾ?
ಹೌದೌದು, ಮದುವೆ ಅಂತಲ್ಲ, ವರ್ಷಕ್ಕೆ ಒಂದ್ಸಾರಿ ಯಾರು ಇಲ್ಲಿ ಇಷ್ಟು ಜನ ಸೇರ್ಬೇಕು.
ಹಾ
ಇದೇ ರೀತಿ ನಮ್ದು ಏನಾದ್ರು ಕಾರ್ಯಕ್ರಮ ಆಗ್ತಾನೆ ಇರ್ಬೇಕು.
ಪ್ರತಿ ವರ್ಷ ಇನ್ನೂ ಹೆಚ್ಚು ನೋಡು.
ಹೌದೌದು.
ವರ್ಷ ಮದುವೆ ಮಾಡಿಸ್ತಾರಲ್ಲ ಸರಿ.
ಹ್ಮ್.
ತಮ್ಮನ ಮದುವೆ ಇಲ್ವೇನೋ ಆ ಕಾಲದಲ್ಲಿ? ಮಾರುತಿ, ಇನ್ನೇನು ದಿಬ್ಬಣ ಬರುವಂತಹ ಸಮಯವಾಗುತ್ತಾ ಇದೆ.
ಓ ಹೌದೌದು.
ಹೌದೇನು?
ಏನು
ಇವರೆಲ್ಲ ಹೋದ್ರು?
ನಂಗೆಂತ ಗೊತ್ತು? ಈ ನೋಡಿ, ನೀ ಹೇಳಿದಾಗೆ ಅಮ್ಮನ ಒಯ್ಯಾರು ಇನ್ನೂ ಉಂಟು. ಅಯ್ಯ,
ಅಲ್ಲ, ಇಷ್ಟೊತ್ತು ಈ ಬರುವಂತವರನ್ನ ಎದುರುಕೊಳ್ಳಬೇಕು ತಾನೆ.
ಅವರು ಎಲ್ಲೋದ್ರು? ಅವರು ಪಾಪ, ಅವ್ರು ಯಾರನ್ನೋ ಮಾತಾಡ್ಸ್ತಾ ಇದ್ದಾರೆ ಏನೋ.
ಸ್ವಲ್ಪ ಕರಿ ಕರಿ. ಹೌದಪ್ಪ,
ಕರುಣರತ್ನನು ಬರುತ್ತ.
ಇಲ್ಲಪ್ಪ, ಈ ಮದುವೆ ಮಲ್ಲಿ ಮದುಮಗನಿಗೆ ಮದುಮಗನ ಅಪ್ಪನಿಗೆ ಎಲ್ಲ ಒಂದೇ ರೋಗ.
ಎಂತದ್ದು
ತಲೆ ಸರಿಲ್ಲ ಅಂತ ಹೇಳುದು.
ಹಾಗಲ್ಲ, ಎಲ್ಲ ಸುಮ್ಮನಿದ್ದಾರೆ, ಏನೋ ತಲೆ ಬಿಸಿಯಾದವರಾಗಿದ್ದಾರೆ ಎಲ್ಲರೂ.
ಅಲ್ಲ, ದಿಬ್ಬಣ ಬರುವಂತಹ ಸಮಯ, ನೀವೆಲ್ಲ ಹೋಗಿದ್ರಿ ಇಷ್ಟೊತ್ತು?
ಹ
ಪದ್ಮ, ತಲೆ ಬಿಸಿ ಆದದ್ದು ಹೌದು.
ಓ, ಯಾಕೆ?
ಕೈಯಲ್ಲೊಂದು ಲೇಖನ ಹಿಡಿದು ಬಂದಿದ್ದೇನೆ.
ಹಾ
ಎಲ್ಲಿಯ ಲೇಖನ ಗೊತ್ತ ಇದು? ರತ್ನಗಿರಿಯಿಂದ ಬಂದದ್ದು, ರತ್ನವರ್ಮನೇ ಬರೆದ ಲೇಖನ.
ಹೌದಾ?
ಅವನೇ ಕಳುಹಿಕೊಟ್ಟಿದ್ದಾನೆ ಅಂತ ಆದ್ರೆ ದಿಬ್ಬಣಿಗ ಸಮೇತರಾಗಿ ಬರ್ತಾರೆ ಎನ್ನುವುದಾಗಿ ಭಾವಿಸಿಕೊಂಡಿದ್ದಲ್ವೇನೆ
ಹ ಹ ಅಂದ್ರೆ
ಬರುವಂತ ಸಮಯ ಇದು.
ಈ ಹೊತ್ತು.
ಅದೇನೋ ಊಟಕ್ಕೇನೋ ಸಿಹಿ ತಿಂಡಿ ಯಾವ್ದೋ ಮಾಡ್ಲಿಕ್ಕೆ ಕೋಶ ಹೇಳುವಾಗ ಮರ್ತೋಯ್ತಾ, ಈಗ ಪತ್ರದಲ್ಲಿ ಬರ್ದು ಕಳಿಸಿದ್ದಾರೆ.
ಅಂದ್ರೆ ನಿಮ್ಮ ಮನೆ ಎದುರು ರಾಜಮನೆತನದ ಮದುವೆ ಅಲ್ವೇನೋ?
ಅಲ್ಲ ಅಲ್ಲ
ಯಾವ್ದಕ್ಕಾದ್ರೂ ಕೊರತೆ ಆಗ್ತದ ಆ ವಿಭಾಗದಲ್ಲಿ?
ಹೌದು, ಇಲ್ಲಪ್ಪ.
ದಿಬ್ಬಣ ಎದುರುಗೊಳ್ಳುವುದಕ್ಕೆ ಸಿದ್ಧ ಇದ್ದವರು ನಾವು.
ಹಾ
ಈ ಸಂದರ್ಭದಲ್ಲಿ ಲೇಖನ ಬರ್ತದೆ ಅಂತಾದ್ರೆ ಗಾಬರಿ ಆಗದೆ ಇರ್ತದೆ.
ಹ್ಮ್ ಬಹುಶಃ ಎಲ್ಲೋ ಮೊದಲು ಬರೆದಂತ ಪತ್ರ, ಪತ್ರಕಾರ ತಂದು ಕೊಡುವುದು ಸ್ವಲ್ಪ ವಿಳಂಬವಾಗಿರಬೇಕು.
ಹಾ ವಿಳಂಬ ಆಯ್ತು, ಮಧ್ಯದ ನಾಲ್ಕು ದಿನ ಬಿಡುವಿತ್ತ ಏನೋ ಅವನಿಗೆ.
ಹ್ಮ್ ಮತ್ತೆ ಹ್ಮ್
ಹಾಗಲ್ವೇ, ರಾಜಮನೆತನದ್ದು ಹೀಗೆ ಹೋಗಬೇಕು, ಇಲ್ಲಿಯೇ ಹೋಗಬೇಕು, ಇಷ್ಟೇ ಹೊತ್ತಿಗೆ ಹೋಗಬೇಕು ಅಂತ ಅಷ್ಟೇ ಹೊತ್ತಿಗೆ ಹೋಗಬೇಕಾದದ್ದು.
ಹೌದು,
ಕ್ರಮ ಹಾಗೆ
ಆ ಗಾಬರಿಯಿಂದಲೇ ಅವರು ಕಳುಹಿಕೊಟ್ಟಿದ್ದಾರೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಯಾಕಿರಬಹುದು?
ಏನಿದೆಯೋ ಏನು, ಏನ್ ಕಾದಿದೆಯೋ ಏನೋ, ದೇವರೇ ಬಲ್ಲ.
ಓದಿ ನೋಡೋಣ,
ಮದ್ವೆ ಬೇಡ, ಮದ್ವೆ ಮುಗಿದ್ಮೇಲೆ ಓದಿದ್ರಾಯ್ತು, ಈಗ ಯಾಕೆ?
ಇಲ್ಲ, ಏನೋ ಇರ್ಬೇಕು ವಿಶೇಷ.
ಉಂಟು ಉಂಟು.
ಅಂದ್ರೆ ಇಷ್ಟೊತ್ತು ದಿಬ್ಬಣ ಬರ್ಬೇಕಿತ್ತಲ್ಲ.
ಓಹೋ, ಓ
ಓದಿ ಓದಿ, ಗೊತ್ತು
ಆಗ್ಲಿ,
ಇನ್ನೂ ಬರ್ಲಿಲ್ಲ.
ವಿಷಯ ಗೊತ್ತಾಗ್ತದೆ.
ನೋಡು ನೋಡು.
ಅಂಗಳವು ಸರಿ ಇಲ್ಲ ರತ್ನಗಿರಿ ಬಾಲಕಿಗೆ ಮಂಗಳದ ಕಾರ್ಯವದು ಬೇಡ ನಮಗೆ. ಕಂಗಳಂದದಿ ಸಾಕಿ ಸಲಹಿದ ಮಗಳನ್ನು ಸಂಗಾತಿ ಮಾಡುವುದು ರೋಗಿಯೊಡನೆ.
ಓ,
ರತ್ನವರ್ಮನೇ ಬರೆದ ಲೇಖನ, ನನ್ನನ್ನು ಕ್ಷಮಿಸಿ ಎನ್ನುವುದಾಗಿ ಕೇಳಿದ್ದಾನೆ.
ಏನಂತೆ? ಅದೇನು
ಅಂಗಳವು ಸರಿಯಿಲ್ಲ.
ಅದು ಅವ್ರು ಆ ದಿವಸ ಬರುವಾಗ ಅಂಗಳದಲ್ಲೆಲ್ಲ ಹೊಂಡಾಗಿತ್ತ, ಈಗ ನೀವು ಬರ್ದು ಕಳಿಸಿ ಮಣ್ಣು ಹಾಕಿದ್ದೇವೆ ಅಲ್ಲೆಲ್ಲ ನೀವು ಬರ್ಬೋದು ಅಂತೇಳಿ.
ಹಾಕಿದ್ಯಲ್ಲ?
ಹೌದೌದು.
ಹಾ,
ಇಲ್ಲ ಪದ್ಮ, ಅಂದ್ರೆ ನಿಮ್ಮ ಮಗ ಸರಿ ಇಲ್ಲ ಎನ್ನುವ ವರ್ತಮಾನ ನಮಗೆ ಸಿಕ್ಕಿದೆ.
ಸರಿ ಇಲ್ಲ.
ಅವನಿಗೆ ಯಾವುದೋ ಒಂದು ರೋಗ ಇದೆ ಎನ್ನುವುದಾಗಿ ತಿಳಿದವರು ನಾವಿದ್ದೇವೆ.
ಆ
ಆ ನೆಲೆಯಲ್ಲಿ ನಮ್ಮ ಮಗಳನ್ನ ಯಾವ ಕಾರಣಕ್ಕೂ ನಿಮ್ಮ ಮಗನಿಗೆ ಕೊಡಲಾರೆ, ಕೊಡುವುದಿಲ್ಲ, ನನ್ನನ್ನ ಕ್ಷಮಿಸಿ ಎನ್ನುವುದಾಗಿ ಬರೆದಿದ್ದಾನೆ.
ಹೀಗೆ ಬರೆದಿರಿ?
ಪದ್ಮ, ಪದ್ಮ, ಅಂದು ಆತ ಮದುವೆ ಆಗುವುದಿಲ್ಲ ಎನ್ನುವುದಾಗಿ ಆಡ್ತಾ ಇದ್ದವ.
ಓ ಓ, ಆ
ಇಂದು ಅವನ ಮದುವೆ ಈ ರೀತಿಯಾಗಿ ನಿಂತಿತ್ತು ಅಂತಾದ್ರೆ ಜನ ಏನ್ ಆಡಿಕೊಳ್ಳಿಕ್ಕಿಲ್ಲ ಹೇಳು? ನಮ್ಮ ಮರ್ಯಾದೆ ಪ್ರಶ್ನೆ ಅಲ್ವೇನೆ?
ಮರ್ಯಾದೆ ಪ್ರಶ್ನೆ. ಹೌದು.
ಏನ್ ಮಾಡೋದು?
ಅರಸನು
ಏ ಮಾರುತಿ, ಅವತ್ತು ಅಮ್ಮನಿಗೆ ಹೃದಯಾಘಾತ, ಇವತ್ತು ಅಪ್ಪನಿಗೆ ಹೃದಯಾಘಾತ.
ವಾ ಹೌದೌದು. ನಾಳೆ ಇನ್ನೂ
ನಿನಗೆ ಪಾಪಿ, ನನ್ನ ನೋಡಿದ ಜಾಗ್ರತೆ.
ಹೌದಲ್ಲ, ಹಾ
ಅಪ್ಪ ಅಮ್ಮ ಇಲ್ಲಿರುವುದಲ್ವ, ಯಾವುದಾದ್ರೂ ಒಳ್ಳೆ ನಾಟಕದ ಮಂಡಲಲ್ಲಿ ಇರ್ತಾ ಇದ್ರೆ ಒಳ್ಳೆ ಅಭಿನಯ, ಆದಷ್ಟು ಬೇಗ ಎಲ್ಲ ಪ್ರಶಸ್ತಿ ಇವರಿಗೆ ಬರ್ತಾ ಇತ್ತು.
ಹಾ ಒಳ್ಳೆ ಕಲಾವಿದರಾಗ್ತಿದ್ರು. ಅಮ್ಮನಿಗಿಂತ ಅಪ್ಪ ಬೇಕು, ಅಪ್ಪನಿಗಿಂತ ಅಮ್ಮ ಬೇಕು.
ಸಾಕು ನಿಮ್ಮ ನಾಟಕ. ಹೇಳಿ ಹೇಳಿ ಹೇಳಿ.
ಹೇಳಿ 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 ಅಲ್ಲೆಲ್ಲ ಬರ್ತಾರೆ ಅವರು.
ನಮ್ಮ ಮುಂದುವರಿ ಬರ್ತಲ್ಲ.
ಅಯ್ಯೋ ಅಯ್ಯೋ
ಕಳಚಿತೆನ್ನಯ ಕರಿಯ ಮಣಿದು
ಅಯ್ಯೋ ವಲ್ಲಭ
ಕಳಶವಿಲ್ಲದೆ ನಾಡಿದಾಯಿತು,
ಪ್ರಾಣೇಶ್ವರ
ಕಳಶವಿಲ್ಲದೆ ನಾಡಿದಾಯಿತು, ಬೆಲೆಯ ಕಟ್ಟದ ರತ್ನವಿಲ್ಲದೆ ಉಳಿಯುವುದೆಂತ,
ವಲ್ಲಭ
ಬೆಲೆಯ ಕಟ್ಟದ ರತ್ನವಿಲ್ಲದೆ ಉಳಿಯುವುದೆಂತು. ಆ ಆ ಆ
ಪ್ರಭು ಪ್ರಭು, ಎದ್ದೇಳಿ ಎದ್ದೇಳಿ, ಮಾತಾಡಿ ಪ್ರಭು, ಮಾತಾಡಿ. ಒಮ್ಮೆ ಪದ್ಮ ಎನ್ನುವ ಹಾಗೆ ಕರೆಯಬಾರದೆ ಹೇಳಿ. ಅಯ್ಯೋ ದೇವರೇ, ನಾನೇನು ತಪ್ಪು ಮಾಡಿದ್ದೇನೆ ಅಂತ ಪಡಬಾರದ ಶಿಕ್ಷೆಯನ್ನ ಈ ಕಾಲದಲ್ಲಿ ನನಗೆ ಕೊಟ್ಟೆ ಭಗವಂತ. ಲೇಖನವನ್ನ ಓದಿದಂತ ನೀವು ಮರ್ಯಾದೆಗೆ ಅಂಜಿ ಆಘಾತಕ್ಕೆ ಒಳಗಾಗಿ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದ್ರ ಸ್ವಾಮಿ.
ಮದುವೆಯ ಮಂಟಪಕ್ಕೆ ಮಗನನ್ನ ಕರೆದೊಯ್ಯಬೇಕಾದಂತ ನೀವೇ ಈ ಹೊತ್ತು ಮಸಣದ ತನಕ ನಮ್ಮನ್ನ ಕರೆದೊಯ್ಯುವ ಹಾಗೆ ಮನ ಮಾಡಿಬಿಟ್ರ. ದೇವರೇ, ಎಂಥ ಪರಿಸ್ಥಿತಿ ಇದು! ಮಂಗಳದ ಅಂಗಳದ ಇಂಗಳದ ಮಳೆ ಸುರಿದ ಹಾಗಾಯಿತು, ಇಂಗಳದ ಮಳೆ ಸುರಿದ ಹಾಗಾಯಿತು. ಈ ಲೋಕದಲ್ಲಿ ಮದುವೆಯಾದಂತ ಹೆಣ್ಣಿಗೆ ಕೊರಳಲ್ಲಿರುವಂತ ಮಾಂಗಲ್ಯ, ಹಣೆಯಲ್ಲಿರುವಂತ ತಿಲಕ, ಅದಕ್ಕಿಂತ ದೊಡ್ಡ ಸಂಪತ್ತು ಮತ್ತೊಂದಿಲ್ಲ. ಈ ಹೊತ್ತು ಆ ದುರ್ವಿಧಿ ನನ್ನ ಕೊರಳ ಮಾಂಗಲ್ಯವನ್ನು ಹರಿದು ಬಿಟ್ಟದೆ, ಹಣೆಯ ಕುಂಕುಮವನ್ನು ಅಳಿಸಿ ಬಿಟ್ಟದೆ, ಅಳಿಸಿ ಬಿಟ್ಟದೆ. ನಿಮ್ಮನ್ನ ಕಳೆದುಕೊಂಡಂತ ನಾವೆಲ್ಲರೂ ಅನಾಥರಾದೆವು ಪ್ರಭು, ಅನಾಥರಾದೆವು. ಕಲಶ ಇಲ್ಲದಂತ ಗುಡಿಯ ತೆರನಾಯಿತು ಈ ನಮ್ಮ ನಾಡು ಪ್ರಭು, ಈ ನಾಡು ಭಗವಂತ.
ಒಳ್ಳೆ ನಾಟಕ, ಒಳ್ಳೆ ನಾಟಕ, ರಾಜರಾಣಿದು. ಆಹಾ, ಒಳ್ಳೆ ನಾಟಕ. ನಾಟಕ ಕಳಚಿದ ಮಾಂಗಲ್ಯ, ಅರ್ಥ ಸಿಂಧೂರವನ್ನು ಒರೆಸಿದ ಸೌಭಾಗ್ಯವತಿ. ಆಹಾ.
ಮುಚ್ಚ ಹಣೆ ಬರಗೆಟ್ಟವನೇ, ಏನು ವಿರೋಧ ಮಾಡುತ್ತೀಯೇನು ಮಗನೇ ನೀಲರತ್ನ? ನಿಜವಾಗಿ ನಿನ್ನ ತಂದೆ ಮರಣ ಹೊಂದಿದ್ದಾರೆ ಮಗನೇ, ನೋಡ ಕಂದ, ನೋಡು. ಅಯ್ಯೋ
ಮಾತೆ ಮನ್ನಿಸು ನಿನ್ನ ಮನವಿದನು ನಾನು, ಖಾತಪಡಿಸಿದೆ ತಂದೆ ಮರಣವನ್ನು ತಂದು.
ಅಮ್ಮ,
ಯಾತನೆಯು ಬೇಡಮ್ಮ ಮದುವೆ ವಿಚಾರದಲ್ಲಿ, ಮಾತ ಪಾಲಿಪೆ ನಾನು ಮುಂದು, ಮಾತ ಪಾಲಿಪೆ ನಾನು ಮುಂದು.
ಅಮ್ಮ, ತಪ್ಪಾಯ್ತು ತಾಯೇ, ತಪ್ಪಾಯ್ತು. ಇವತ್ತು ಅಪ್ಪನ ಸ್ಥಿತಿ ಹೀಗಾಗುವುದಕ್ಕೆ ಕಾರಣ ನಾನೇ ಅಮ್ಮ, ನಾನೇ. ನೀವು ಅವತ್ತು ಹೃದಯಘಾತದ ನಾಟಕ ಮಾಡಿದ್ರಿ ಅನ್ನೋ ಕಾರಣಕ್ಕಾಗಿ ರತ್ನಗಿರಿಗೆ ಲೇಖನ ಬರೆದ ಪಾಪಿ ನಾನೇ ಅಮ್ಮ. ನಿಮ್ಮ ಮಗಳನ್ನು ಮದುವೆ ಆಗುವಂತ ರಾಜಕುಮಾರನ ಆರೋಗ್ಯ ಸ್ಥಿತಿ ಚಿಂತಾಜನಕ ಎನ್ನುವುದಾಗಿ ಬರೆದವ ನಾನೇ.
ಅಯ್ಯೋ ದೇವರೇ,
ಅವರು ಸತ್ಯ ಎನ್ನುವುದಾಗಿ ನಂಬಿ ಈ ರೀತಿ ಹೊಸಗಿಯನ್ನು ಕಳಿಸಿದ್ದಾರೆ. ಆದ್ರೆ ಅದರಿಂದ ಇಂಥದ್ದೊಂದು ದುರಂತ ಸೃಷ್ಟಿ ಆಗ್ತದೆ ಅನ್ನುವಂತ ಕಲ್ಪನೆ ಇಲ್ಲಮ್ಮ. ತಪ್ಪಾಯ್ತಮ್ಮ, ತಪ್ಪಾಯ್ತು ಅಮ್ಮ.
ಮಗನೇ.
ನಾನು ಮದುವೆ ಆಗಬೇಕು ಎಂದಾಗಿ ಹಗಲಿರುಳು ಆ ಅಪ್ಪ ಕನಸನ್ನು ಕಂಡವರು. ಇದು ಅಪ್ಪನ ಆಸೆಯನ್ನು ನಾನು ನೆರವೇರಿಸ್ತೇನೆ ತಾಯೇ, ಅಪ್ಪನ ಆಸೆಯನ್ನು ನೆರವೇರಿಸ್ತೇನಮ್ಮ, ನನ್ನನ್ನು ಕ್ಷಮಿಸು ಅಪ್ಪ, ಅಪ್ಪ, ಅಪ್ಪ.